ಕಟ್ಟಿಲೀನ ತಾಯಿ ದುರ್ಗಾಂಬಿಕೆಗೆ ಪ್ರಣಾಮಗಳನ್ನು ಅರ್ಪಿಸ್ತಾರೆ ಮಧುರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವರ ಅಷ್ಟಬಂಧ ಬ್ರಹ್ಮಕಲಶ ಮೂಡಪ್ಪ ಸೇವೆಯ ನಿಮಿತ್ತ ಸಂಪನ್ನಗೊಂಡಿರುವ ಈ ಧರ್ಮಸಭೆಯ ವೇದಿಕೆಯಲ್ಲಿ ಉಪಸ್ಥಿತಿರ್ತಕ್ಕಂಥ ನಿತ್ಯ ನಿರಂತರವಾಗಿ ಈ ಬ್ರಹ್ಮಕಲಶದಲ್ಲಿ ಭಾಗಿಯಾಗಿರ್ತಕ್ಕಂಥ ನನ್ನ ಬಾಲ್ಯದಿಂದ ಇಲ್ಲಿವರೆಗೆ ನನಗೆ ಮಾರ್ಗದರ್ಶನಗಳನ್ನು ನಡೀತಾ ಬಂದಿರ್ತಕ್ಕಂಥ ಮಾನವದ ಪರಮಪುತ್ರ್ಯ ಶ್ರೀ ಶ್ರೀ ಮೋಹನ್ ದಾಸ್ ಪರಮಸ್ವಾಮೀಜಿಯವರ ಪಾದಕಮಲಗಳಿಗೆ ಪ್ರಣಾಮಗಳನ್ನು ಅರ್ಪಿಸ್ತಾ ಈ ಸಮಾರಂಭದ ವೇದಿಕೆಯಲ್ಲಿ ಕರ್ನಾಟಕ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿ ಕರ್ನಾಟಕ ರಾಜ್ಯದ ಅಭಿವೃದ್ಧಿಯ ಹರಿಕಾರರಾಗಿರ್ತಕ್ಕಂಥ ಆದರಣೀಯ ಡಿ ಕೆ ಶಿವಕುಮಾರ್ ಅವರೇ ವಿಧಾನ ಪರಿಷತ್ನ ಸದಸ್ಯರು ನಮ್ಮೆಲ್ಲ ಹಿರಿಯರು ಆದರಣೀಯ ಪ್ರತಾಪ್ ಸಿಂಹ ನಾಯಕ್ ಅವರೇ ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಆಟ್ಯಾತಮ ಅತಿಥಿ ಬಂಧುಗಳೇ ಸೇರಿರ್ತಕ್ಕಂಥ ಸಜ್ಜನ ಬಂಧುಗಳೇ ತಾಯಂದಿರೇ ಮಾಧ್ಯಮದ ಮಿತ್ತರು ಶಿವಂ ಯಜಿ ಶಿವಂ ಯಜಿ ಅಂತ ಹೇಳ್ತಾರೆ ಶಿವನನ್ನು ಹೇಗೆ ಅರ್ಚನೆ ಮಾಡಬೇಕು ಹೇಳಿದರೆ ಶಿವನಂತೆ ಆಗಿ ಶಿವನನ್ನು ಅರ್ಚನೆ ಮಾಡುವುದು ಮಧುರನ ಬ್ರಹ್ಮಕಲಶ ಜೀರ್ಣೋದ್ಧಾರವನ್ನು ಕಂಡಾಗ ಇಲ್ಲಿಯ ಜೀರ್ಣೋದ್ಧಾರ ಸಮಿತಿಯಿಂದ ಹಿಡಿದು ಇಲ್ಲಿಯ ನಾಗರಿಕರ ಹಿಡಿದು ಭಕ್ತರವರೆಗೆ ಎಲ್ಲವನ್ನ ಅರ್ಪಣೆ ಮಾಡಿ ಶಿವನ ಚಿಂತನೆಯಲ್ಲಿ ಕಳೆದ ಹತ್ತು ಹದಿಮೂರು ವರ್ಷಗಳಲ್ಲಿ ನಿರಂತರವಾಗಿ ಆ ಕಾರ್ಯವನ್ನು ಮಾಡ್ತಾ ಇವತ್ತು ಯಶಸ್ವಿ ಆಗಿರ್ತಕ್ಕಂಥ ಒಂದು ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ ಬ್ರಹ್ಮಕಲಸವನ್ನು ಮಾಡಿದರೆ ಎಲ್ಲರ ಬಂಧುಗಳಿಗೆ ನಾನು ಹೃದಯಪೂರ್ವವಾಗಿರ್ತಕ್ಕಂಥ ಅರ್ಭ ಶಿವಂ ಏತಿ ಶಿವಂ ಎದೆ ಶಿವನಂತೆ ಆಗಿ ಶಿವನನ್ನು ಅರ್ಚನೆ ಮಾಡಿ ಅಂತ ಹೇಳಿದರೆ ಎಲ್ಲವನ್ನು ಅರ್ಪಣೆ ಮಾಡಬೇಕು ಭಗವಂತನಿಗೆ ಅರ್ಪಣೆ ಮಾಡಬೇಕು ನಮಗೆ ಸಿಕ್ಕಿರ್ತಕ್ಕಂಥ ಎಲ್ಲ ವಸ್ತುಗಳು ಅರ್ಪಣೆ ಯಾಕೆ ಹೇಳಿದ್ರೆ ನಾವು ಇದೆಲ್ಲವೂ ಭಗವಂತನಂತ ಹಾಗಾಗಿ ಭಗವಂತನಿಗೆ ಹೇಗೆ ಅರ್ಪ ಅರ್ಪಣೆ ಮಾಡಬಹುದು ಹೇಳಿದರೆ ದಾಸು ಬಹಳ ಸುಂದರವಾಗಿ ಹೇಳ್ತಾರೆ ಇದ್ದವ ಶಿವಾಲಯ ಕಟ್ಬೋದು ಇಲ್ಲದವ ಏನು ನೋಡ್ಬೋದು ಕಾಯಕವನ್ನು ಕೊಡಬೋದು ಕಾಯಕವೂ ಆಗದವರಿಗೆ ಸ್ವರವನ್ನು ಸೇರಿಸ್ಬೋದು ಸ್ವರವೂ ಆಗದವರಿಗೆ ಮನಸ್ಸನ್ನು ಸೇರಿಸ್ಬೋದು ಹಾಗಾಗಿ ಒಳ್ಳೆಯವರು ಶಿವಾಲಯವ ಮಾಡುವರು ನಾನೇನ ಮಾಡಲಿ ದೇಹವೇ ದೇಗುಲ ಕಾಲೇ ಕಂಬ ಶಿರವೇ ಹೊಂದ ಕಲಶವಯ್ಯ ಭಗವಂತ ನಿನ್ನನ್ನು ಹೃದಯ ಪೂರ್ವದಿಂದ ಭಕ್ತಿಯಿಂದ ನಾನು ಪ್ರಾರ್ಥನೆ ಮಾಡ್ತಾನೆ ನೀನು ನನಗೆ ಒಲಿ ಅಂತ ಹೇಳಿದರೆ ಆ ಶಿವ ಅಸ್ತು ಹೇಳ್ತಾನೆ ಅಂತಹ ಕಾರ್ಯವನ್ನು ಇಲ್ಲಿಯ ಎಲ್ಲ ಕಾರ್ಯಕರ್ತರು ಮಾಡಿದ್ದಾರೆ ಅವರಿಗೆ ಅಭಿನಂದನೆ ಅಭಿವಂದನೆಗಳನ್ನು ಕೆಲವು ಪರಿಶ್ರಮಗಳನ್ನು ಹಾಕಿದ್ದಾರೆ ಅರ್ಪಣೆಯನ್ನು ಮಾಡಿದ್ದಾರೆ ದಾನಿಗಳು ಆರ್ಥಿಕವಾಗಿ ಸುಧೃಢರಾಗಿರ್ತಕ್ಕಂಥವ್ರು ಎಲ್ಲರೂ ದಾನವನ್ನು ಮಾಡಿದರು ಭಗವಂತನದು ಇದನ್ನು ನಂದೇನಲ್ಲ ಇದು ಭಗವಂತನು ಸಹಸ್ರಾರು ಜನ ರಾತ್ರಿ ಹಗಲು ತಮ್ಮ ನಿದ್ದೆಯನ್ನು ಬಿಟ್ಟರು ಯವನದ ಸಮಸ್ಯೆಗಳನ್ನು ಮರ್ತಾದರು ತನ್ನ ಸುಖ ದುಃಖಗಳನ್ನು ಮರ್ತರು ಭಗವಂತ ನಿನಗೆ ಶರಣಾಗತಿಯಾಗಿದ್ದೇನೆ ಓ ಶಿವ ಓ ಗಣಪತಿ ಅಂತ ಹೇಳಿ ಎಲ್ಲವನ್ನು ಅರ್ಪಣೆ ಮಾಡಿದ್ರಲ್ಲ ಇದಕ್ಕಿಂತ ದೊಡ್ಡದಾಗಿರ್ತಕ್ಕಂಥ ಅರ್ಪಣೆ ಇಲ್ಲ ಇದೇ ಭಕ್ತಿ ಇದನ್ನೇ ಹಿಂದೂ ಸಮಾಜ ಭಕ್ತಿ ಅಂತ ಹೇಳ್ತಾರೆ ಅರ್ಪಣೆ ಮತ್ತು ತ್ಯಾಗ ಇದು ಭಕ್ತಿಯ ಸಂದೇಶ ಹಾಗಾಗಿ ಭಕ್ತರು ಭಕ್ತಿಯಿಂದ ಎಲ್ಲವನ್ನ ಅರ್ಪಣೆ ಮಾಡಿದರು ಶ್ರಮಜೀವಿಗಳಾಗಿ ದುಡಿದ್ರು ಕರಸೇವಕರಾದರು ಹತ್ತಾರು ಜನ ತಮ್ಮ ಸ್ವರವನ್ನು ಇಲ್ಲಿ ದಾನ ಮಾಡಿದ್ರು ಸಾಹಿತ್ಯವನ್ನು ಕೊಟ್ಟರು ಸಂಗೀತವನ್ನು ಕೊಟ್ಟರು ಕುಣಿದ್ರು ಪಳೆದರು ಇದೆಲ್ಲವೂ ಯಾಕೆ ಹೇಳಿದರೆ ಶಿವ ಯಾವಾಗ ಒಯಿತಾನೆ ಹೇಳಿದರೆ ಶಿವನಿಗೆ ಎಲ್ಲವೂ ಅರ್ಪಣೆಯಾಗಿ ನಮ್ಮ ಮನಸ್ಸು ತೃಪ್ತಿಯಾದ ಯಾವಾಗ ಭಕ್ತನ ಮನಸ್ಸು ತೃಪ್ತಿಯಾಗುತ್ತಾ ಅದು ಭಗವಂತನ ಮನಸ್ಸು ತೃಪ್ತಿಯಾಗುತ್ತೆ ಹಾಗಾಗಿ ನಾಡಿನ ಎಲ್ಲ ಭಕ್ತರ ಮನಸ್ಸು ತೃಪ್ತಿಯಾಗಿದೆ ಇವತ್ತು ಶಿವ ತೃಪ್ತನಾಗಿದ್ದಾನೆ ಹಾಗಾಗಿ ನಿನ್ನೆ ದೇವ ಇಳಿದಿದ್ದಾನೆ ಸುಂದರವಾಗಿರ್ತಕ್ಕಂಥ ತಮ್ಮಂತೆ ಹರಿಸಿದ್ದಾನೆ ಆ ಮುಖಾಂತರ ವಿನಾಯಕ ಒಳಗಿದ್ದಾನೆ ಇದಕ್ಕಿಂತ ದೊಡ್ಡ ಸಂದೇಶ ಅದೇ ಅದ್ಭುತವಾಗಿರ್ತಕ್ಕಂಥ ಬ್ರಹ್ಮಕಲಶ ಅದ್ಭುತವಾಗಿರ್ತಕ್ಕಂಥ ಮೂಡಪ್ಪ ಸೇವೆ ನಮ್ಮ ನೀವು ಕಂಡಿಸಿದ್ದೀರಿ ನಮ್ಮನ್ನು ಯಾಕೆ ಅರ್ಪಿಸುತ್ತೇನೆ ನಾನು ಇವತ್ತು ಮಾಜಿ ಮಾಜಿ ಇಲ್ಲಿ ಬರಬೇಕು ಅಂತ ಹೇಳಿದ್ರೆ ಆ ಭಗವಂತನ ಅನುಗ್ರಹ ಇರಬೇಕು ಅವನ ಆಶೀರ್ವಾದ ಇರಬೇಕು ನಿಮ್ಮೆಲ್ಲರ ಪ್ರೀತಿ ಇರಬೇಕು ಅದಕ್ಕೆ ನಾನು ಋಣಿಯಾಗಿದ್ದೇನೆ ಆ ಪ್ರೀತಿ ಭಗವಂತನ ಅನುಗ್ರಹ ಶಾಶ್ವತವಾಗಿ ಇರಲಿ ಅಂತ ಹಾರೈಸುತ್ತ ಪ್ರಾರಂಭದಲ್ಲಿ ನಾನು ಬಂದಿದ್ದೆ ಕಾರ್ಯಕರ್ತರ ಸಭೆಗೆ ಆಗ ಕಜಂಪಾಡಿಯವರ ಒಂದು ಉಲ್ಲೇಖ ನಾ ನಾಭೂತು ನಾ ಭವಿಷ್ಯಕ್ಕೆ ಹೇಳುವುದಿಲ್ಲ ಅಂತ ಹೇಳಿದ್ರು ಆದ್ರೆ ನನಗೆ ಅನಿಸಿದೆ ಇದು ಇಡೀ ನಡೆದಿರತಕ್ಕಂಥ ಕರಾವಳಿ ಜಿಲ್ಲೆಯಲ್ಲಿ ನಡೆದಿರುವ ಹತ್ತಾರು ಧರ್ಮ ಕಲಶಗಳಲ್ಲಿ ನಾ ಅಭೂತವಾಗಿದೆ ನಾ ಭವಿಷ್ಯ ಇದೆ ನನ್ನ ಮೂರು ದಿನ ನಿರಂತರ ಬಂದೆ ಇಲ್ಲಿರ್ತಕ್ಕಂಥ ಕಾರ್ಯಕರ್ತರ ಉತ್ಸಾಹ ಆಡಳಿತ ಮಂಡಳಿಯ ಧೈರ್ಯ ಆ ಸ್ಥೈರ್ಯವನ್ನು ಕಣ್ಣು ನಿಗಮಿಸು ನಾನು ಮಂಗಳೂರಿಂದ ಬರೋದು ಮೂರ್ಖತನ ಯಾಕೆ ಹೇಳಿದ್ರೆ ಇಲ್ಲಿ ಅವರು ಮಾಡುವುದು ಸಮರ್ಥವಾಗಿ ಹಾಗಾಗಿ ಅವರ ಮಧ್ಯ ನಾನು ಕೈ ಹಾಕಬಾರ್ದು ಅವರಿಗೆ ಹಿಂದೆ ನಿಲ್ಲಬೇಕು ಕಳೆದ್ರೆ ನಾನು ಬರಬೇಕು ಆ ಗಣಪತಿನ ಆಶೀರ್ವಾದ ಮಾಡಿದ ಕೈ ಮುಗಿದು ಹೋಗಬೇಕು ಅಂತ ಹಾಗಾಗಿ ಇವತ್ತು ಬಂದಿದ್ದೇನೆ ನಾನು ಕೈ ಮುಗಿದಿದ್ದೇನೆ ಅದ್ಭುತ ಮೂಡಪ್ಪ ಸೇವೆ ಆಗಿದೆ ಹೇಗೆ ಕುಂಭಮೇಳದಲ್ಲಿ ಕೋಟಿ ಕೋಟಿ ಹಿಂದೂಗಳು ಆ ಉತ್ತರದಲ್ಲಿ ಸೇರಿದರೆ ಅದೇ ರೀತಿಯಲ್ಲಿ ದಕ್ಷಿಣದಲ್ಲಿ ಮಧುರನ ಮುಖಾಂತರ ಮತ್ತೊಮ್ಮೆ ಹಿಂದೂ ಸಮಾಜ ಸೇರುವ ಹಿಂದೂ ಸಮಾಜ ಜಾತಿ ಮತಗಳನ್ನು ಮರೆಯುವ ಪಂಥ ಪಕ್ಷಗಳನ್ನು ಮರೆಯುವ ಒಂದಾಗಿ ಭಗವಂತನನ್ನು ಆರಾಧಿಸುವ ಕಾರ್ಯ ಆ ಶಿವನ ಅನುಗ್ರಹದಿಂದ ಗಣಪತಿಯ ಅನುಗ್ರಹದಿಂದ ಆಗಲಿ ಶುಭ ಆಗಲಿ ಇವತ್ತು ವಿಶೇಷವಾಗಿ ಡಿ ಕೆ ಶಿವಕುಮಾರ್ ಅವರು ಬಂದರು ನೋಡಿ ಇದು ನಮಗೆ ಬಾಕಿ ಒಂದೇ ವೇದಿಕೆಯಲ್ಲಿ ಕೂತ್ಕೊಳ್ಳೋದು ಅಂತ ಬಿ ಜೆ ಅವರು ಇದು ಗಣಪತಿಯಿಂದ ಸಾಧ್ಯ ಆ ಕಾರ್ಯವನ್ನು ನಾವು ಮಾಡಿದ ಶುಭ